ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಇದು ಶನಿವಾರದ ವ್ಲಾಗು, ಅಂದರೆ ಹನುಮ ಜಯಂತಿ ಇತ್ತಲ್ವ, ಹನುಮ ಜಯಂತಿ ದಿನದ ವ್ಲಾಗು. ಸೊ ಬೆಳಗ್ಗೆನೇ ನೈಟು ಬಟ್ಟೆ ವಾಶ್ಗೆ ಹಾಕಿದ್ದೆ, ವಾಷಿಂಗ್ ಮಿಷಿನ್ಗೆ ಹಾಕಿಟ್ಟಿದ್ದೆ. ಸೊ ಒಂದು 2 ಟ್ರಿಪ್ ಆಗೋಷ್ಟು ಬಟ್ಟೆಗಳಿತ್ತು, ಅವ್ರದ್ದು ಆಫೀಸ್ ವೇರೆಲ್ಲ ಇತ್ತು, ಜೀನ್ಸು. ಸೊ 2 ಸತಿ ನಾನು ವಾಷಿಂಗ್ ಮಿಷಿನ್ಗೆ ಹಾಕಿ ತೆಗೆದಿಟ್ಟಿದ್ದೆ. ಸೊ ಈಗ ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ಬಟ್ಟೆಗಳೆಲ್ಲ ಒಣಗಾಕೋ ಕೆಲಸನೇ ಶುರು ಹಚ್ಕೊಂಡಿದ್ದೀನಿ. ಏಕೆಂದರೆ ಬಿಸಿಲಿದೆ. ಸೊ ಒಂದು 2 ಅವರ್ 3 ಅವರ್ಗೆಲ್ಲ ಬಟ್ಟೆ ಬೇಗ ಒಣಕೊಂಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಜೀನ್ಸ್ ಪ್ಯಾಂಟೆಲ್ಲ ಇತ್ತಲ್ವ, ಬಿಸಿಲಲ್ಲಿ ಸ್ವಲ್ಪ ಬೇಗ ಚೆನ್ನಾಗಿ ಒಣಕೊಳ್ಳಿ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದು ಬಟ್ಟೆಗಳ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಸೊ ಹಾಗೆ ಈ ವಿಡಿಯೋದಲ್ಲಿ ಒಂದು ವಿಶೇಷವಾದ ಈ ವಿಡಿಯೋದಲ್ಲಿ ಒಂದು ಖುಷಿ ವಿಷಯನೂ ಕೂಡ ಹೇಳಬೇಕು. ಸೊ ಖುಷಿ ತುಂಬಾ ಖುಷಿ ಆಗುತ್ತೆ, ಒಂದು ಕಡೆ ತುಂಬ ಬೇಜಾರು ಕೂಡ ಆಗುತ್ತೆ. ಸೊ ನೋಡೋಣ ಮುಂದೆ ಹೇಗೆ ಹೋಗುತ್ತೋ ಗೊತ್ತಿಲ್ಲ, ಬಟ್ ಈ ವಿಡಿಯೋದಲ್ಲಿ ನಾನು ಆ ಒಂದು ಖುಷಿ ವಿಷಯನೂ ಕೂಡ ಹೇಳ್ತೀನಿ. ಸೊ ಕೊನೆವರೆಗೂ ವಿಡಿಯೋನ ನೋಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಾಗೆ ಬೆಳಗ್ಗೆನೇ ಎಲ್ಲರೂ, ನಾನು ನನ್ನ ಮಗ ಎಲ್ಲರೂ ಕೂಡ ರೆಡಿ ಆದ್ವಿ. ಮನೆಯವರು ಪೂಜೆ ಮಾಡ್ತಾಯಿದ್ರು, ಸೊ ಅವರು ಕೂಡ ರೆಡಿಯಾಗಿದ್ದರು, ಅವರು ಕೂಡ ಪೂಜೆ ಮಾಡ್ತಾಯಿದ್ರು. ಸೊ ನಾನು ಲಾಸ್ಟಲ್ಲಿ ಸ್ನಾನ ಮಾಡ್ಕೊಂಡು ಬಂದೆ ಅಲ್ವಾ, ಲಾಸ್ಟಲ್ಲಿ ಸ್ನಾನ ಮಾಡ್ಕೊಬಂದು ಈಗ ರೆಡಿ ಆಗ್ತಾಯಿದ್ದೆ. ಸೊ ನನ್ನ ಮಗ ಫೋನ್ ಎತ್ಕೊಂಡು ಬಂದ ವೀಡಿಯೋ ಮಾಡೋಕ್ಕೆ. ಸೊ ಅವನ ಜೊತೆ ಸ್ವಲ್ಪ ಕಪಿ ಚೇಷ್ಟೆಗಳೆಲ್ಲ ಮಾಡಿಕೊಂಡು ಈಗ ನಾನು ಮತ್ತು ನನ್ನ ಮಗ ಇಬ್ಬರು ಕೂಡ ರೆಡಿ ಆಗ್ತಾಯಿದ್ದೀವಿ. ಈಗ ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗಿ ಇವತ್ತು ಹನುಮ ಜಯಂತಿ ಆಗಿರೋದ್ರಿಂದ ಸೊ ಹೋಗಿ ಸ್ವಲ್ಪ ಎಳ್ಬತ್ತಿ ಎಲ್ಲ ಹಚ್ಚಿ, ಶನಿವಾರನೂ ಕೂಡ ಬಿದ್ದಿದೆ. ಸೊ ಶನಿವಾರನೂ ಕೂಡ ಒಳ್ಳೆ ವಾರ ಹನುಮ ಜಯಂತಿ. ಸೊ ಶನಿವಾರನೂ ಕೂಡ ಬಿದ್ದಿರೋದ್ರಿಂದ ಸ್ವಲ್ಪ ಎಳ್ಬತ್ತಿ ಎಲ್ಲ ಹಚ್ಬಿಟ್ಟು ಬರೋಣ ಪೂಜೆ ಮಾಡಿಸ್ಕೊಂಡು ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀವಿ. ಸೊ ನಾನು ಸಾಮಾನ್ಯ ಪ್ರತಿ ವಾರ ಏನೂ ಹೋಗಲ್ಲ, ನನಗೆ ಯಾವಾಗ ಅನಿಸುತ್ತೋ ಸೊ ಅವಾಗ ಹೋಗಿ ನಾನು ಬರ್ತೀನಿ. ನಮ್ಮ ಮನೆಯವ್ರು ಬಂದು ಪ್ರತಿ ವಾರ ಹೋಗ್ತಾರೆ, ಪ್ರತಿ ವಾರ ಹೋಗಿ ಎಳ್ಬತ್ತಿ ಹಚ್ಬಿಟ್ಟು ಬರ್ತಾರೆ. ಸೊ ಎಳ್ಬತ್ತಿ ಹಚ್ಚಿ ಪೂಜೆ ಮಾಡಿಸ್ಕೊಂಡು ಪ್ರತಿ ವಾರನೂ ಬರ್ತಾರೆ. ಸೊ ನಾನು ಇವತ್ತು ಹನುಮ ಜಯಂತಿ ಮತ್ತು ಅಮಾವಾಸ್ಯೆ ಹುಣ್ಣಿಮೆಲಿ ಸೊ ಹೋಗ್ತೀನಿ ನಾನು. ಹೋಗಿ ಹನುಮ ಎಳ್ಬತ್ತಿ ಹಚ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತೀನಿ. ಪ್ರತಿ ಶನಿವಾರ ಅಂದರೆ ಬೆಳಗ್ಗೆಲಿ ಸ್ವಲ್ಪ ಟೈಮ್ ಸಾಕಾಗಲ್ಲ. ಟೈಮ್ ಸಾಕಾಗಲ್ಲ ಅನ್ನೋದಕ್ಕಿಂತ ಬೆಳಗ್ಗೆ ತಿಂಡಿ ಮಾಡೋದು ಸ್ವಲ್ಪ ಕೆಲಸಗಳಿರುತ್ತಲ್ವ, ಸೊ ಹಾಗಾಗಿ ನನಗೆ ಬೇಗ ಮಾಡೋಕ್ಕಾಗಲ್ಲ. ಸೊ 9 ಗಂಟೆ 10 ಗಂಟೆ ಮೇಲೆ ನನಗೇನೋ ಹೋಗೋಕ್ಕೆ ಇಷ್ಟ ಆಗಲ್ಲ. ಹೋದರೆ ಒಂದು 8 ಗಂಟೆ ಒಳಗಡೆ ಹೋಗಿ ಎಳ್ಬತ್ತಿನ ಹಚ್ಬಿಟ್ಟು ಬರಬೇಕು. ಸೊ ಅದ್ರ ಮೇಲೆ 9 ಗಂಟೆ 10 ಗಂಟೆ ಮೇಲೆ ಹೋಗಿ ಉರಿ ಬಿಸಿಲಲ್ಲಿ ಎಳ್ಬತ್ತಿನ ಹಚ್ಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನನಗೆ ಅಷ್ಟೊತ್ತು ಮೇಲೆಲ್ಲ ಹೋಗಿ ನನಗೆ ಎಳ್ಬತ್ತಿ ಹಚ್ಚೋಕ್ಕೆ ಇಷ್ಟ ಇಲ್ಲ. ಬಟ್ ಆದರೂ ಇವತ್ತು ಲೇಟ್ ಆಯಿತು, ಹನುಮ ಜಯಂತಿ ಅಲ್ವಾ, ಸರಿ ಅಂದ್ಬಿಟ್ಟು ಹೋದ್ವಿ. ಇಲ್ಲಿ ದೇವಸ್ಥಾನದ ಹತ್ರ ಬಂದ್ವಿ. ಸೊ ದೇವಸ್ಥಾನದ ಹತ್ರ ಬಂದು ಈಗ ಎಳ್ಬತ್ತಿ ತರಕ್ಕೆ ಹೋಗಿದ್ದಾರೆ. ಸೊ ಹಾಗೆ ನಿಂತ್ಕೊಂಡಿದ್ವಿ. ಹಾಗೆ ಇಲ್ಲಿ ತುಳಸಿ ಎಲ್ಲ ತೊಗೊಂಡು, ಇವತ್ತು ಹನುಮ ಜಯಂತಿ ಇರೋದ್ರಿಂದ ಸೊ ಬಾಳೆಹಣ್ಣನ್ನು ದೇವಸ್ಥಾನಕ್ಕೆ ಕೊಟ್ಟು ಪೂಜೆ ಮಾಡಿಸೋದ್ರಿಂದ, ಅಂದರೆ ಜನಗಳಿಗೆ ಪ್ರಸಾದವಾಗಿ ಕೊಡೋದ್ರಿಂದ ಸ್ವಲ್ಪ ಏನೋ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲಿ ಒಂದು 2 kgಯಷ್ಟು ಬಾಳೆಹಣ್ಣನ್ನು ತಗೋತಾ ಇದ್ದೀನಿ. ಆ ಬಾಳೆಹಣ್ಣು ತೊಗೊಂಡು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿಸ್ಬಿಟ್ಟು ಆನಂತರ ಜನಕ್ಕೆ, ಅಂದರೆ ಬರುವಂಥ ಜನ ಏನಿದ್ದಾರೆ ದೇವಸ್ಥಾನಕ್ಕೆ ಅವ್ರಿಗೆ ಹಂಚುವಂಥದ್ದು, ಇಲ್ಲ ಅಲ್ಲಿ ಹೂ ಮಾರೋರಿಗೆ ಯಾರಿಗೋ ಒಬ್ರಿಗೆ ಹಂಚ್ಬೇಕು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಇವಾಗ ಎಳ್ಬತ್ತಿ ಎಲ್ಲ ತಂದು, ಆಯಿಲ್ ಬಂದು ಮನೆಯಿಂದನೇ ತರ್ತೀವಿ ನಾವು. ಸೊ ಮನೆಯಿಂದನೇ ಎತ್ಕೊಂಡಿರ್ತಾರೆ ನಮ್ಮ ಮನೆಯವರು. ಸೊ ಅದನ್ನೆಲ್ಲ ಹಾಕಿ ಇವಾಗ ಎಳ್ಬತ್ತಿನ ನೆನೆಸ್ತಾ ಇದ್ದೀವಿ. ಸೊ ಎಳ್ಬತ್ತಿ ಬಂದು ನೈಟಲ್ಲೇ ನೆನೆಸಿಟ್ರೆ ಚೆನ್ನಾಗಿರುತ್ತೆ. ಬಟ್ ನೈಟ್ ಮನೇಲಿ ಮಾಡಿಟ್ಟು ಮತ್ತೆ ಅದನ್ನೆಲ್ಲ ಮೈಲಿಗೆ ಮಾಡೋದು, ನಾವೆಲ್ಲ ನಾನ್ ವೆಜ್ ಮಾಡ್ತಿರ್ತೀವಿ. ಸೊ ಅದೆಲ್ಲ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ, ಮಾಡಬಾರ್ದು ಅದೆಲ್ಲ ಅಂತ ಹೇಳಿಬಿಟ್ಟು ನಾನು ಮಾಡೋಕ್ಕೆ ಹೋಗಲ್ಲ. ಹಾಗೆ ಶನಿ ದೇವರಿಗೆ ನಾವು ಅವರ ಕೋಪಕ್ಕೆ ನಾವು ತುತ್ತಾಗೋದು ಬೇಡ. ಸೊ ಅದಕ್ಕೋಸ್ಕರ ನಾವು ಅಂಗಡಿನಲ್ಲೇ ತೊಗೊಂಡು ಎಣ್ಣೆಲಿ ಮಿಕ್ಸ್ ಮಾಡಿಕೊಂಡು ಅಲ್ಲಿ ದೀಪನ ಹಚ್ಬಿಟ್ಟು ಬರುವಂಥದ್ದು. ಸೊ ಇನ್ನೂ ತಿಂಡಿ ಕೂಡ ಮಾಡಿರಲಿಲ್ಲ, ಯಾಕೆಂದರೆ <clears throat> Saturday ರಜಾ ಇತ್ತು. ಸೊ ಹನುಮ ಜಯಂತಿಗೆ ರಜಾ ಇತ್ತು. ಇನ್ನು ನನ್ನ ಮಗನಿಗೂ ಸ್ಕೂಲೆಲ್ಲ ರಜಾ ಅಲ್ವಾ, ಹಾಗಾಗಿ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಒಂದು 7, 7:30, 7, 8 o'clock ಅನ್ಕೋತೀನಿ ನಾವು ಎದ್ದಾಗ. ಸೊ ಹಾಗಾಗಿ ಎದ್ದಿದ್ದು ಲೇಟಾಗಿದ್ದರಿಂದ ಸ್ವಲ್ಪ ಸ್ನಾನ ಪೂಜೆ ಎಲ್ಲ ಲೇಟೇ ಆಯಿತು. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆಲ್ಲ ಬಂದು ಹೋಗುವಷ್ಟರಲ್ಲಿ ಸುಮಾರು ಒಂದು 10 ಗಂಟೆನೇ ಆಗೋಯಿತು. ಸೊ ಇನ್ನೂ ತಿಂಡಿ ಕೂಡ ಮಾಡಿರಲಿಲ್ಲ. ತಿಂಡಿಗೆಲ್ಲ ರೆಡಿ ಮಾಡಿ ಬಂದಿದ್ದೆ. ಸೊ ತರಕಾರಿ ಫ್ರೆಶ್ಶಾಗಿ ತರಕಾರಿ ಎಲ್ಲ ತಂದಿದ್ದರು. ಸೊ ತರಕಾರಿ ಎಲ್ಲನೂ ಬಿಡಿಸಿಟ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಬಂದಿದ್ದೆ. ಹೋಗಿ ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ ಇತ್ತು. ಒಗ್ಗರಣೆ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕಿತ್ತು. ಸೊ ಹಾಗೆ ಇವಾಗ ಎಳ್ಬತ್ತಿ ಎಲ್ಲ ಹಚ್ಬಿಟ್ಟು ನಾವು ಒಳಗಡೆ ಬಂದ್ವಿ. ಸೊ ನೋಡ್ಬೋದು, ಒಳಗಡೆ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಇಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಸೊ ಅಲ್ಲಿ ಕನಕಪುರ, ಸೊ ಕನಕಪುರದಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಸೊ ಅಲ್ಲಿ ನಾವು ಪ್ರತಿ ವಾರ ಬರೋದು, ಬಂದು ಪೂಜೆ ಮಾಡಿಸೋದು ಇಲ್ಲೇ. ಸೊ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಡ್ತಾರೆ. ಸೊ ಹಾಗೆ ನಾವು ತೊಗೊಂಡೋಗಿದ್ದಂಥ ಬಾಳೆಹಣ್ಣು ಕೂಡ ಕೊಟ್ವಿ, ಅದನ್ನು ಕೂಡ ದೇವ್ರಿಗೆ ನೈವೇದ್ಯ ಮಾಡ್ತಾಯಿದ್ದಾರೆ. ಸೊ ನೈವೇದ್ಯ ಮಾಡಿ ಪೂಜೆ ಎಲ್ಲ ಮಾಡಿ ನಮಗೆ ಕೊಟ್ಟರು. ಸೊ ನಾವು ಅಲ್ಲಿ ಬರುವಂಥ ಜನಕ್ಕೆ ಹಂಚ್ಬಿಟ್ಟು, ಮತ್ತು ಅಲ್ಲಿ ಹೂವು ಕಟ್ಟೋರೆಲ್ಲ ಇರ್ತಾರಲ್ಲ, ಸೊ ಅವ್ರಿಗೂ ಕೂಡ ಹಂಚ್ಬಿಟ್ಟು ಮನೆಗೆ ಬಂದ್ವಿ. ಸೊ ಬಂದಾದಮೇಲೆ ಮನೇಲಿ ಹೇಳಿದ್ನಲ್ವ ಎಲ್ಲ ರೆಡಿ ಮಾಡಿಟ್ಟಿದ್ದೆ ಅಂತ. ಬಂದಿದ್ದ ತಕ್ಷಣ ಕುಕ್ಕರ್ಗೆ ಎಲ್ಲ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಶುರು ಮಾಡಿಕೊಂಡೆ. ಸೊ ಇವತ್ತು ನಾನು vegitabal palav ಮಾಡ್ತಾಯಿದ್ದೀನಿ. ಸೊ ತರಕಾರಿ ಎಲ್ಲ ತಂದಿದ್ರಲ್ವ, ಸೊ ಎಲ್ಲ ಕಟ್ ಮಾಡಿಟ್ಟಿದ್ದೆ. ಸೊ ಫ್ರೆಶ್ ಆಗಿರುತ್ತೆ. ಸೊ vegitabal palav ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ vegitabal ಪಲಾವ್ನ ಮಾಡ್ತಾಯಿದ್ದೀನಿ. ಸೊ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಸೊ ಇದಿಷ್ಟನ್ನು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಹಾಗೆ ಮಸಾಲೆನೂ ಕೂಡ ರುಬ್ಕೊಂಡಿದ್ದೀನಿ. ಮಸಾಲೆಗೆ ನಾನು ಶುಂಠಿ, ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಹಾಗೆ ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆ ಚಕ್ಕೆ, ಲವಂಗ, ಸ್ವಲ್ಪ ಗಸಗಸೆ, ಹಾಗೆ ಸ್ವಲ್ಪ ಸೋಂಪು ಕಾಳು ಬರುತ್ತಲ್ಲ, ಸೊ ಸೋಂಪು ಕಾಳು, ಸೊ ಇದಿಷ್ಟನ್ನು ಹಾಕಿ ನಾನು ರುಬ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋತೀನಿ. ಸೊ ಮಸಾಲೆನೂ ಕೂಡ ಜಾಸ್ತಿ ಇರಲ್ಲ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾಟಿ ಸ್ಟೈಲು. ಸೊ ಯಾವುದೇ ಥರ ಹೊರಗಡೆ ಬಳಸೋವಂಥ, ಹೊರಗಡೆಯಿಂದ ಬರೋವಂಥ ಪೌಡರು, ಸೊ ಇದು ಯಾವುದನ್ನು ಬಳಸದೆ ಸಿಂಪಲ್ಲಾಗಿ ನಾಟಿ ಸ್ಟೈಲಲ್ಲಿ ನಾನು ಮಾಡ್ಕೋತಾ ಇದ್ದೀನಿ. ಸೊ ಇದೇ ಥರ ನಮ್ಮ ಮನೇಲಿ ಇಷ್ಟ ಆಗುತ್ತೆ. ಜಾಸ್ತಿ ಗರಂ ಮಸಾಲ ಹಾಕೋದಾಗಲಿ, ಮತ್ತು ಚಿಕನ್ ಪೌಡರ್ ಹಾಕೋದಾಗಲಿ, ಮತ್ತು ಧನಿಯಾ ಪೌಡರ್ ಹಾಕೋದಾಗಲಿ, ಸೊ ಇದು ಯಾವುದನ್ನು ನಾನು ಹಾಕಲ್ಲ. ಸೊ ಧನಿಯಾ ಪೌಡರ್ ಬೇಕು ಅಂದರೆ ಸ್ವಲ್ಪ ಖಾರ ಏನಾದ್ರು ಜಾಸ್ತಿ ಆಗಿದ್ದರೆ ಸ್ವಲ್ಪ ಧನಿಯಾ ಪೌಡರ್ನ ಬಳಸ್ತೀನಿ. ಅದು ಬಿಟ್ಟರೆ ನಾನು ಜಾಸ್ತಿ ಗರಂ ಮಸಾಲ ಸೊ ಅದೆಲ್ಲ ಹಾಕೋದಿಲ್ಲ. ಹಾಕದೇ ಇದ್ದರೂ ಕೂಡ ತುಂಬ ಟೇಸ್ಟಿಯಾಗಿ ನಾಟಿ ಸ್ಟೈಲಲ್ಲಿ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಸೊ ಇವಾಗ ಅಕ್ಕಿ ಎಲ್ಲ ಹಾಕಿ ಇವಾಗ ಕೂಗ್ಸೋಕ್ಕೆ ಇಟ್ಬಿಡೋಣ. ಸೊ ನಾನು ಜಾಸ್ತಿ ಡೀಟೇಲಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಏಕೆಂದರೆ ತುಂಬ ಟೈಮ್ ಆಗಿತ್ತು, ಹೊಟ್ಟೆ ಕೂಡ ತುಂಬ ಹಸಿತಾಯಿತ್ತು. ನಾವು ತಿಂಡಿ ತಿಂದಾಗ 11:30 ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಸೊ ನಾವು ಹೀಗೇ ನಾವು ಅಡುಗೆ ಆದರೆ ನಮಗೆ ಟೈಮ್ ಇತ್ತು ಅಂದರೆ ನಾವು ಮೂರು ಜನ ಹೀಗೆ ಒಟ್ಟಿಗೆ ಕೂತ್ಕೊಂಡು ಒಂದೇ ಕಡೆ ತಿಂಡಿ ತಿಂತೀವಿ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Welcome back to my YouTube channel Suma Achar Kannada vlogs. So ನಾನು ಬೆಳಗ್ಗೆಯಿಂದ VLOG ಮಾಡಿದೆ. ಸೊ ಇವತ್ತು ಹನುಮ ಜಯಂತಿ. ಸೊ ಎಲ್ರಿಗೂ ಹನುಮ ಜಯಂತಿ ಹಬ್ಬದ ಶುಭಾಶಯಗಳು. ಹಾಗೆ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹಾಗೆ palav ಮಾಡಿದ್ದೆ ಬೆಳಗ್ಗೆ. ಸೊ palav ಎಲ್ಲ ತಿಂಡಿ ಎಲ್ಲ ತಿಂದ್ಕೊಂಡು ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೆ. ಹಾಗೆ ಯೂಟ್ಯೂಬ್ YT studio ಸ್ವಲ್ಪ ಚೆಕ್ ಮಾಡುವಾಗ 1000 ಸಬ್ಸ್ಕ್ರೈಬರು ಕಂಪ್ಲೀಟ್ ಆಗಿದ್ದರು. ನಾನು ಲಾಸ್ಟು 2-3 ಡೇಸು ಆಗಿತ್ತು YT studio open ಮಾಡಿ. ಹಾಗೆ ಯೂಟ್ಯೂಬ್ ಅವಾಗವಾಗ ಓಪನ್ ಮಾಡ್ತಾಯಿದ್ದೆ, ಬಟ್ ನಿನ್ನೆ ಎಲ್ಲ ವ್ಲಾಗ್ ಮಾಡಬೇಕಿತ್ತು, ಬಟ್ ನಿನ್ನೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಇವತ್ತು ಹನುಮ ಜಯಂತಿ ಅಲ್ವಾ, ಸೊ ಹಾಗಾಗಿ ಇವತ್ತು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ತುಂಬ ಖುಷಿ ಆಯಿತು, 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. ನನಗೆ ತುಂಬ ಖುಷಿ ಆಯಿತು. ಸೊ ಸತತವಾಗಿ ಒಂದು 14-15 ತಿಂಗಳು ಪರಿಶ್ರಮ 1000 ಸಬ್ಸ್ಕ್ರೈಬರ್ ಮಾಡೋದು. ಬಟ್ ಅದಕ್ಕಿಂತ ಚಾಲೆಂಜ್ ಏನಂದರೆ 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡೋದು. ಬಟ್ ಅದು ಹೇಗೆ ಮಾಡ್ತೀನಿಯೋ ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಏಕೆಂದರೆ ನನ್ನ ಲಾಂಗ್ ವೀಡಿಯೋಸು ಎಲ್ಲ ಥರ ಮಾಡ್ತಾಯಿದ್ದೀನಿ, ಬಟ್ ಎಲ್ಲ ಥರ ನನ್ನ ಪ್ರಯತ್ನ ಅಂತೂ ನಾನು ಮಾಡ್ತಾಯಿದ್ದೀನಿ, ಆದರೆ ಅದು ವ್ಯೂವ್ಸೇ ಬರ್ತಾಯಿಲ್ಲ. ಸೊ ಯಾಕೆ ವ್ಯೂವ್ಸ್ ಬರ್ತಾಯಿಲ್ಲ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ನಾನು ವೀಡಿಯೋ ಅಂದರೆ ಚಾನಲ್ ಶುರು ಮಾಡಿದಾಗ ಸೊ ಒಂದು 2-3 ವೀಡಿಯೋಗೆ 18K, 17K, so 10K ಹಾಗೆ ವ್ಯೂವ್ಸ್ ಹೋಯ್ತು. ಬಟ್ ಈಗ ಮಾಡುವಂಥ ವೀಡಿಯೋಗಳು ಏನಿದೆ, ಸೊ ಬರೀ 40 ಸಬ್ಸ್ಕ್ರೈಬರು, ಸಾರಿ 40 ವ್ಯೂವ್ಸು, 30 ವ್ಯೂವ್ಸು, ಒಂದೊಂದು 10 ಕೂಡ ದಾಟಲ್ಲ. ಸೊ 5, 6, ಸೊ ಇಷ್ಟೇ ಹೋಗ್ತಾ ಇದೆ ವ್ಯೂವ್ಸು, ಬಟ್ ವ್ಯೂವ್ಸೇ ಬರ್ತಾಯಿಲ್ಲ. ಸೊ ನಾನು ಹಾಕಿರುವಂಥ ಶಾರ್ಟ್ಸ್ ಏನಿದೆ, ಸೊ 1 ನಿಮಿಷದ ಶಾರ್ಟ್ಸ್ ಏನಿದೆ, ಸೊ ಆ ಶಾರ್ಟ್ಸಿಂದ ಸ್ವಲ್ಪ ನನಗೆ ವ್ಯೂವ್ಸ್ ಬಂತು. ಸೊ ವ್ಯೂವ್ಸ್ ಬಂದು ಈಗ ಸಬ್ಸ್ಕ್ರೈಬರು ಕಂಪ್ಲೀಟ್ ಆಗಿದೆ, 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ. ಬಟ್ ವಾಚ್ ಅವರು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಅದಕ್ಕೂ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ವ್ಲಾಗ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ಇನ್ಮೇಲೆ ಇನ್ನೂ ಮುಂದಕ್ಕೆ ಚೆನ್ನಾಗಿ ಟ್ರೈ ಮಾಡ್ತೀನಿ. ಸೊ ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಜನರಿಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಸೊ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಹಾಗೆ ನಿಜವಾಗ್ಲೂ 1000 ಸಬ್ಸ್ಕ್ರೈಬರ್ ಆಗಿರೋದಕ್ಕೆ ನಿಜವಾಗ್ಲೂ ಖುಷಿ ಇದೆ. ಹಾಗಾಗಿ ಇವತ್ತು ಹನುಮ ಜಯಂತಿ ಆಗಿರೋದ್ರಿಂದ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಸೊ ಇವತ್ತು ಶೇರ್ ಮಾಡಿಕೊಂಡೆ. ಬಟ್ ನಿನ್ನೆ ಶುಕ್ರವಾರ ಆಯಿತು, ಸೊ ಶುಕ್ರವಾರನೇ ವ್ಲಾಗ್ ಮಾಡಿ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಹಾಗಾಗಿ ಇವತ್ತು ಶನಿವಾರ, ಸೊ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಿಜವಾಗ್ಲೂ ತುಂಬ ಖುಷಿ ಆಯಿತು, ಸಬ್ಸ್ಕ್ರೈಬರ್ ಆಗಿದ್ದು ತುಂಬ ಖುಷಿ ಇದೆ. ಇನ್ನಷ್ಟು ಚೆನ್ನಾಗಿ ನನ್ನ ಹೀಗೆ ಬೆಳೆಸಿ ಅಂತಲೂ ಕೇಳ್ಕೊತೀನಿ. ಹಾಗೆ ಇನ್ನಷ್ಟು ವ್ಯೂ ಬರೋ ಥರ ಆಗಲಿ ನನ್ನ ಚಾನಲ್ಲು ಸೊ ಅಂತ ಕೂಡ ನಾನು ಕೇಳ್ಕೊತೀನಿ. ಸೊ ಈ ಒಂದು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳಿ ಈಗ ವಿಡಿಯೋನ ಶುರು ಮಾಡಿದೆ. ಸೊ ಈಗ ಏನಂದರೆ ಈ ವಿಷಯನ ಇಷ್ಟಕ್ಕೆ ಹೇಳಿ ಮುಗಿಸ್ತೀನಿ. ಹಾಗೆ ನೆಕ್ಸ್ಟ್ ನಾನು ಮಾಡುವಂಥ ವ್ಲಾಗ್ಗಳಿಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ, ಸೊ ನೆಕ್ಸ್ಟು ಇನ್ನು ವೀಡಿಯೋಸ್ ಏನಿದೆ ಮುಂದೆ ವೀಡಿಯೋಸ್ಗಳನ್ನ ನಾನು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಕೊಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you ಸ್ನೇಹಿತರೆ.
ಸೊ ನೋಡಿದ್ರಲ್ಲ ಇವತ್ತೊಂದು ಖುಷಿ ವಿಷಯ ಏನು ಅಂತ. ಹೌದು, ನನ್ನ ಒಂದು ವಿಡಿಯೋ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ ಆಗಿದ್ದಾರೆ. ಸೊ ಅದಕ್ಕೆ ನಂಗೆ ತುಂಬ ಅಂದರೆ ತುಂಬಾ ಖುಷಿ ಇದೆ. ಏಕೆಂದರೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗೋದು ಎಷ್ಟು ಖುಷಿ ಕೊಡುತ್ತೆ ಅಂದರೆ ಅಷ್ಟು ಖುಷಿ ಕೊಡುತ್ತೆ. ಸೊ ಅದೇ ಥರ ವ್ಯೂಸ್ ಬಂದರೂ ಕೂಡ ಅಷ್ಟು ಖುಷಿ ಆಗುತ್ತೆ. ಆದರೆ ನಾನು ಹಾಕುವಂಥ ಪ್ರತಿಯೊಂದು ಲಾಂಗ್ ವೀಡಿಯೋಗೂ ಯಾವುದೇ ಥರ ವ್ಯೂಸ್ ಬರ್ತಾಯಿಲ್ಲ. ಸೊ ನನಗದು ತುಂಬ ಬೇಜಾರು. ಬಟ್ ನಾನಿವಾಗ ಏನು ಶಾರ್ಟ್ಸ್ ಹಾಕಿದ್ದೀನಿ, ಶಾರ್ಟ್ಸ್ ವೀಡಿಯೋ ಹಾಕಿದ್ದೀನಿ ಒಂದೊಂದು ನಿಮಿಷದ್ದು. ಸೊ ಅದರಲ್ಲಿ ನನಗೆ ವ್ಯೂಸ್ ಬರ್ತಾಯಿದೆ. ಸೊ ವ್ಯೂಸ್ ಬಂದಿರೋದ್ರಿಂದ ನನಗೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ. ಸೊ ಹಾಗಾಗಿ ನನಗೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡೋಕ್ಕೆ ಸಾಧ್ಯ ಆಯಿತು. ಇವಾಗ ನಾನು 4000 ವಾಚ್ ಅವರ್ನು ಕೂಡ ಕಂಪ್ಲೀಟ್ ಮಾಡಬೇಕು. ಸೊ ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು, ಹಾಗೆ ಜಾಸ್ತಿ ವ್ಯೂಸ್ ಕೂಡ ಬೇಕು. ಸೊ ಪ್ಲೀಸ್ ಎಲ್ಲಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋನಾದರೂ ಸ್ವಲ್ಪ ವ್ಯೂಸ್ ಎಲ್ಲ ಜಾಸ್ತಿ ಬರಲಿ, ಹಾಗೆ 4000 ವಾಚ್ ಅವರ್ ಕೂಡ ಬೇಗ ಕಂಪ್ಲೀಟ್ ಆಗಲಿ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ಸೊ ವ್ಯೂಸ್ ಚೆನ್ನಾಗಿ ಬರಲಿ ಅನ್ನೋದಷ್ಟೇ ನನ್ನ ಉದ್ದೇಶ. ಸೊ ವ್ಯೂಸ್ ಬಂದರೆ ಸೊ ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನಮಗೂ ಕೂಡ ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ನನಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ನನಗೆ ಒಂದು ಅರ್ಥ ಆಗ್ತಾಯಿಲ್ಲ, ಸೊ ನನ್ನ ಲಾಂಗ್ ವೀಡಿಯೋಗೆ ಯಾಕೆ ವ್ಯೂಸ್ ಬರ್ತಾಯಿಲ್ಲ ಅಂತ ನನಗೆ ಅದಷ್ಟು ಗೊತ್ತಾಗ್ತಾಯಿಲ್ಲ. ನಾನು ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ. ಸೊ ಒಳ್ಳೊಳ್ಳೆ ವೀಡಿಯೋ ಕೊಡೋಕ್ಕೆ ವ್ಯೂಸ್ ಬರಲಿ ಅಂತ ನಾನು ಕೂಡ ತುಂಬ ಎಷ್ಟು ಪ್ರಯತ್ನ ಒಳ್ಳೆ ಪ್ರಯತ್ನ ಮಾಡಿ ನಾನು ನಿಮಗೆ ವೀಡಿಯೋಗಳನ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇನ್ನಷ್ಟು ನನ್ನ ವೀಡಿಯೋನ ಸರಿ ಮಾಡ್ಕೋತೀನಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಬಾಯ್.